ವೀಕ್ಷಕರೇ, ಸಮ್ಯಕ್ ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಬೀದರ್ ತಾಲೂಕಿನ ಕಪಲಾಪುರ್ ಜೆ ಅಂಗಡಿ ಸಂಖ್ಯೆ ಎಂಬತ್ನಾಲ್ಕರಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸಾರ್ವಜನಿಕರಿಗೆ ವಿತರಿಸಬೇಕಾಗಿರ್ತಕ್ಕಂತಹ ಪಡಿತರದಲ್ಲಿ ಸಾಕಷ್ಟು ಅಕ್ರಮ ಎಸಗಿ ಎಸಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಅಳಲನ್ನ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ತೋಡ್ಕೊಂಡಿದ್ದಾರೆ. ಅಲ್ಲಿ ಹೇಳ್ತಕ್ಕಂಥ ಸಾರ್ವಜನಿಕರ ಒಂದು ಅಳಲು ಏನಾಗಿತ್ತು ಅಂತಂದಾಗ.
ಪರಶುರಾಮ್ ಅಮ್ದಲ್ಪ.
ಹಾಂ, ಪರಶುರಾಮ ಅಮ್ದಲ್ಪಾಡಿ. ಇಲ್ಲಿ ಬಂದಿದೆ ಯಾಕೆ ಇದ್ರ ಕಡೆಯಿಂದ ನೀವು?
ರೇಷನ್ ಕಡೆಯಿಂದ ಬಂದೆವು.
ರೇಷನ್ ಕಡೆಯಿಂದ ಎಷ್ಟು ವರ್ಷ ಹಿಡ್ದು ಕೊಡ್ತಾರೆ ಇವ್ರು ಸುಮಾರು ಈಗ?
ಹಾಂ, ಇವ್ರು ಸುಮಾರು ಮತ್ತೆ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತು ವರ್ಷ ಹಿಡಿದು ಕೊಡತ್ತೀವಿ.
ಉಳ್ಳತ್ತಾರ. ಹಾಂ, ಈ ತಮ್ಮದು ಒಳ್ಳೆ ದುಡ್ಡು ತಗೋತಾರ ಇಲ್ಲ?
ದುಡ್ಡು ತಗೋತಾರೆ.
ತಗೋತಾರ.
ತಮ್ಮ ಒಳ್ಳೆದ್ರು ದುಡ್ಡು ತಗೋತಾರೆ, ರೇಷನ್ ಕೊಡೋದ್ರು ದುಡ್ಡು ತಗೋತಾರೆ.
ಹಾಂ, ತಿಂಗಳಿಗೆ ಒಂದು ತಲೆಗೆ ಪ್ರತಿ
ಕೊಟ್ಟಿದ್ದೇವೆ ನಾವು ರೇಷನ್. ನಮಗೆ ಪುನಃ ನಮ್ಮ ಆತ್ಮ ಕಳಕಳಿಲಿಂದ ಹೇಳತ್ತೇವೆ ನಮಗೆ.
ಪ್ರತಿ ಒಂದು ತಿಂಗಳು.
ಹಾಂ.
ರೇಷನ್ ಕೊಡತ್ರ ಬಿ ರೊಕ್ಕ, ಕಮ್ಮಿ ಮಾಡ್ಲತ್ರ ಬಿ ರೊಕ್ಕ.
ಹಾಂ, ರೊಕ್ಕ ತಿಂಗಳಿಗೆ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಈಗ ತಿಂಗಳಿಗೆ ಎಷ್ಟು ಕೊಡ್ತಾರೆ ನಿಮಗೆ?
ನಾ ಕೊಡ್ತೇವೆ ತಿಂಗಳಿಗೆ ರೊಕ್ಕ ನಾ ಕೊಟ್ಟು ಹೋಯ್ತೇನೆ ನಿನಗ.
ತಿಂಗ್ ತಿಂಗಳಿಗೆ ಒಂದು ತಲೆಗೆ ಎಷ್ಟು ಕೊಡ್ತಾರೆ?
ಇದು ತಿಂಗಳಿಗೆ ಹತ್ತು ಕಿಲೋ ಕೊಡ್ತಾರ, ಅದ್ರಾಗ ಇನ್ನ ಕಮ್ಮಿ ಬರ್ತಾವ್ರಿ ಅಕ್ಕಿ.
ಹಾಂ, ಹತ್ತು ಕಿಲೋ ಅಕ್ಕಿ ಕಮ್ಮಿ ಬರ್ತವೆ. ಎಷ್ಟು ಕಿಲೋ ಕಮ್ಮಿ ಬರ್ತಾವೆ
ಎರಡೆರಡು ಕಿಲೋ ಕಮ್ಮಿ ಬರ್ತಾವ. ಒಂದ್ ಒಂದ್ ಕಿಲೋನೇ ಕಮ್ಮಿ ಬರ್ತಾವ, ಎರಡ್ ಕಿಲೋನೇ ಕಮ್ಮಿ ಬರ್ತಾವ.
ಒಂದು ತಲೆಗೆ?
ಹಾ,
ಹಾಂ
ತಿಂಗ್ ತಿಂಗಳಿಗೆ ಬರಬರಿ ರೇಷನ್ ಕುಡಿಯವಲ್ರು, ಇಸು ಇಸು ಕಮ್ಮಿ ಕೊಡ್ತಾರ.
ಹಾಂ, ಎಷ್ಟು? ಎರಡು ಕಿಲೋ, ಒಂದು ಕಿಲೋ?
ಹಾ, ಕಮ್ಮಿ ಕೊಡ್ತಾರ.
ಮತ್ತು ತಮ್ಮ ಒಳ್ಳೆ ದಿನ ಅಮೌಂಟ್ ತೊಗೋತಾರ ರೊಕ್ಕ.
ಹಾ, ತಗೋತಾರ್ರಿ.
ಹಾಂ, ಮತ್ತು ತಿಂಗ್ ತಿಂಗಳದಾಗ ಎಷ್ಟು ದಿನ ಕೊಡ್ತಾರೆ ನಿಮ್ಗೆ?
ಹೊಮ್ ಹೊಯ್ಲತ್ರ ಬಿ ತಗೋತಾರ. ತಿಂಗಳದಾಗ ಒಂದೇ ಗಂಟೆ, ಎರಡೇ ಗಂಟೆ, ಎರಡೇ ಗಂಟೆ.
ತಿಂಗ್ ತಿಂಗಳದಾಗ?
ಹಾ, ಪೂರಾ ಪಂದ್ರ ದಿನ ರೇಷನ್ ಕೊಡ್ಬೇಕು ನಮಗ್. ಹಾ, ಮ ಎರಡೇ ಗಂಟೆದಾಗ ಮತ್ ಇನ್ನೇನದ?
ಹಾಂ
ಕೈ ಕೈ.
ಗಣಪತಿ.
ಹಾಂ, ಯಾವ ನಿಮ್ಮದು?
ಮತ್ತೆ ನಂದು ಅಮ್ದಲ್ಪಾಡು.
ಹಾಂ
ಮತ್ತೆ ಏನಂದ್ರ ತಮ್ಮ ಹೊಡಿಲತ್ತಿರ ಹತ್ತು ಕೊಡ್ತೆ, ಹಿಂದಿನ ಸರಿ ಇಲ್ರಿ ಆಚನ್ ತಗೊಲತ್ತಿರ ಹತ್ತು ತಗೋತಾನ.
ಹಾಂ ಹಾಂ, ತಿಂಗಳಿಗೆ ರೇಷನ್ ಕರೆಕ್ಟ್ ಕೊಡ್ತಾರೆ ನಿಮ್ಗೆ?
ಹಾ, ಕರೆಕ್ಟ್ ಅನ್ ಕೊಡ್ತಾನ, ಒಂದಿನ ಕೊಡ್ತಾನ, ಕಥ ಕೊಡಲ್ಲ. ನನ್ನವೇ ಅಡ್ಡಾಳಿ ಕೊಟ್ಟಿಲ್ಲ.
ಇಲ್ಲ, ಇದು ತಿಂಗಳಿಗೆ
ಒಟ್ಟು ಪನ್ನಾಸ್ ಕಿಲೋ ಬರವ ಮಗನ ಪಂದ್ರ ಕಿಲೋ ಕೊಟ್ಟಾನ ಈಗ.
ಹಾಂ, ಖಾಲಿ ಹದಿನೈದು ಕೆ ಜಿ, ಪಂದ್ರ ಕಿಲೋದ ಇದು ಪನ್ನಾಸ್ ಕಿಲೋದ ಹದಿನೈದು ಕೆ ಜಿ.
ಹದಿನೈದು ಹದಿನೈದು ಕೆ ಜಿ.
ಮ ನೀವು ಹಿಂಗೆ ಹೋಯ್ತೀರಿ ಈಗ?
ಹಾ, ಹಿಂಗೆ ಹೋಯ್ತ ಚೂತಿ ಆಯ್ತಿದೇವು, ಒಯ್ಲತ್ತಿದೇವು ನಾವು.
ಹಿಂಗ ಎಷ್ಟು ವರ್ಷ ಹಿಡ್ದು ಹೋಯ್ತೀರಿ ಇಲ್ಲಿ?
ಹಾ, ನಾವು ಈಗ ಇಲ್ಲಿ ರೇಷನ್ ಚಾಲು ಆಗಿ ನಡೆದು ಒಯ್ಲತ್ತಿದೇವು.
ಅಚ್ಚಾ, ಸುಮಾರು ಏನೋ ಹಿಂಗೆ ಕಮ್ಮಿ ಕೊಡೋದೆ ರೇಷನ್.
ಹಾ, ಕಮ್ ಕೊಡೋದೆ, ಕಾಲ್ ಬೀಳುತ್ತಾನ, ಕೈ ಬೀಳುತ್ತಾನ, ಮತ್ತೆ ಜೋಡ ಚೊಡಿತಾನ.
ಹಾಂ, ಅಚ್ಚಾ, ಈಗ ನಾವು ನಾವು ರೊಕ್ಕ ತಗೊಳತ್ತೀರ ಅಂತ ಹೇಳ್ತಾ ಇದ್ದೆ ನಾವು.
ಹಾ, ಹಬ್ಬ ಹಂಗೆ ಹೇಳ್ತಾನವ.
ಹಾಂ
ಈಗ ಇದೇ ರೇಷನ್ ನೀವು ಕಾಟ ಮಾಡ್ರಿ, ಈಗ ನಿಮ್ಗೆ ಕಳ್ ಮಾಡತ್ತ, ನಮ್ಗ್ ಕಳ್ ಮಾಡಾಕ ನೀವು ರೇಷನ್ ಬರಬಾರ್ದು, ಇವ್ರು ಕಳ್ಳು ರಾವ ಒಯ್ದಾನ ಅಂತ ಹೇಳತ್ತಾನ.
ಹಾಂ,
ಹಾ, ರೇಷನ್ ಕಮ್ಮಿ ಕೊಟ್ರಿ ರೇಷನ್ ಇಲ್ಲದ ಇವತ್ತೇನಂದ್ರ ನಮಗ್ ಕಳ್ ಮಾಡ್ಯಾನ, ರೊಕ್ಕ ತಗೊಂಡಿಲ್ಲಲ್ಲ ತಾನಿವ.
ಎಷ್ಟು ಒಂದು ತಿಂಗಳದಾಗ ಎಷ್ಟು ದಿನ ಕೊಡ್ತಾನಂತ್ರಿ?
ಇವ ಎಷ್ಟ್ ದಿನ ಕೊಡ್ತಾನ? ಒಂದ್ ಗಂಟೆನೆ ಕೊಡ್ತಾನ ಒಂದ್ ತಿಂಗಳದಾಗ.
ನಾಳೆಗಾದ್ರೆ ಇದು ವೈದ್ಯ ಮುಗಿದೋಯ್ತು, ಮುಂದಿನ ತಿಂಗಳು ಚಾಲು ಆಯ್ತದ ಇದು.
ಅಚ್ಚಾ,
ಹ್ಮ್ ಈಗ ಮುಂದಿನ ತಿಂಗಳು ಚಾಲು ಅದ ಬೆಳಗಾದ್ರ, ಈ ತಿಂಗಳದ ಅಲ್ಲದ. ಹಾ, ಅಮ್ದಲ್ಪಾಡ್ ಗ್ರಾಮನೇ ಇಲ್ಲ, ಇನ್ನ ಬೇರೆ ಊರ್ದು ಇಲ್ಲದ ಬಿ ಅದ.
ಅಂದ್ರೆ ನಿಮ್ಮ ಪೂರ ಅಮ್ದಲ್ಪಡ ಗ್ರಾಮ ಕೊಟ್ಟಿಲ್ಲ ರೇಷನ್? ರಾ
ಅವ್ರು ಏನು ಅಂಬಲ್ರ, ಅವ್ರೆಲ್ಲ ಒಂದ್ ಸಂಬಂಧಪಟ್ಟು.
ಇಲ್ಲ ರೇಷನ್
ನನ್ನ ನಾನೇ ಹೇಳತ್ತೆ
ಇಲ್ಲ. ಈಗ ರೇಷನ್ ನಿಮ್ಮ ಅಮ್ದಲ್ಪಡ ಗ್ರಾಮ ಕೊಟ್ಟಿಲ್ಲ ಪೂರಾ.
ಕೊಟ್ಟಿಲ್ಲ.
ಈಗ ಅಮ್ದಲ್ಪಡ ಹುಡುಗರೆಲ್ಲ ಇಲ್ಲೇ ಬಂದಿರಿ.
ಹಾ, ಇಲ್ಲೇ ಬಂದಿದ್ದೆವು.
ಹಾಂ, ಈಗ ಮುಂದಿಂದ ಏನು ಲೆಕ್ಕ ಅದ ಈಗ?
ಮುಂದಿನ ಏನಾರ ಸಾಬ್ರಿಗೆ ಮುಂದ್ ಸಿರಿಮಣಿ ಸಾಬ್ರಿಗೆ ಕೇಳ್ಬೇಕಾಗ್ತದ.
ಯಾರಿಗೆ? ಹಾಂ,
ಅವ್ರ ಯಾರ ಸಾಬರು? ನಾವು ಮಾ ಇದು ಕೊಟ್ರು ಸರಿ, ಕೊಡಲ್ಗೆ ನಾವು ಹೋದ್ರು ನಾವು ಡಿ ಸಿ ಬಲ್ಕ್ ಹೋಯ್ತೇವೆ. ಗೊತ್ತು ಈಗ ಗೊತ್ತೇ ನಮ್ದು ಮುಗ್ದದ ವೈದ್ಯ, ಈಗ ಗೊತ್ತು ಹೋಗೇಬೇಕು, ಹೋಯ್ತೇವ್ ನಾವು ಈಗ.
ಅಚ್ಚಾ, ಪೂರಾ ಎಲ್ಲ ಗ್ರಾಮಸ್ಥರು ಕಲ್ತೇ ಹೋಯ್ತ್ರಿ.
ಹಾ, ನಮ್ಮ ಊರ್ ಮಂದಿ ಅಲ್ಲೇ ಕೋಟೆ ಹೋಗಿ ಉಣ್ತೇವು ಹೋಟೆಲ್ದಾಗ.
ಬಸವರಾಜ್, ಏಸ್ ವರ್ಷ ಹಿಡಿದು ಹೋಯ್ತಿದ್ರಿ ನೀವು ರೇಷನ್ ಇಲ್ಲಿ?
ಹಾ, ನಾವಿಲ್ಲ ಹತ್ತು ನಾವು ಹುಟ್ಟಿನ ದುಡ್ಕೊ ಹೋಯ್ತೇವೆ.
ಹೋಯ್ತೀರಿ.
ಹಾ
ಮತ್ತು ಈಗ ರೇಷನ್ ಪ್ರತಿ ತಿಂಗಳು ಕಂಟಿನ್ಯೂ ಕೊಡ್ತಾರೆ ಹದಿನೈದು ದಿನ ಹದಿನೈದು ದಿನ
ಹಾ ಕೊಡ್ತಾರ. ಪಂದ್ರ ತಾರೀಕು ಬಂದ್ರೆ ಬೀಸ್ ತಾರೀಕು ಕೊಡ್ತಾರ, ಪೈಲಿ ಕೊಡ್ತಾರ, ಎರಡ್ ತಾರೀಕು ಕೊಡ್ತಾರ, ಐದ್ ತಾರೀಕು ಬಿ ಕೊಡ್ತಾರ. ಒಂದೇ ದಿನ ಒಂದೇ ಗಂಟೆ ಕೊಡ್ತಾರ.
ಇಲ್ರಿ, ತಿಂಗಳ ತಿಂಗಳದಾಗ ಒಂದೇ ಗಂಟೆ ಕೊಡ್ತಾರೆ.
ತಿಂಗಳದಾಗ ಒಂದೇ ಗಂಟೆ, ಎರಡು ಗಂಟೆ ಕಿಲಕ್ಕೆ ಹಾಕೊಂಬಂದು ಓಡಾಗದೆ. ಹಾ, ಹತ್ತು ರೂಪಾಯಿ ಕೊಡ್ತೇವೆ.
ಹಾಂ, ಮತ್ತು ತಮ್ಮ ಒಳ್ಳೆದ್ರೆ ಅಮೌಂಟ್ ತೊಗೋತಾರ ತಗೊಂಬಾರ. ಹಾಂ
ಹಾ ಹಾ, ತಮ್ಮ ಹತ್ತು
ಹತ್ತು
ಹಾಂ
ಒಯ್ಲತ್ತಾರ.
ಹತ್ತು ನಾವು ಹೇಳೋರಲ್ಲ, ಚೂತಿ ಅಲ್ಲ ನಾವು.
ಹಾಂ ರೇಷನ್ ಪ್ರತಿ ತಲೆಗೆ ಎಷ್ಟು?
ಓಯ್, ಆಗ ಐದು ಕೆಜಿ ಬಿ ಹತ್ತು ಕೆಜಿ ಕೊಡ್ಲತ್ತಾರ.
ಈಗ ಹತ್ತು ಕೆ ಜಿ ಕೊಡತ್ತಾರ.
ಹಾ, ಹತ್ತು ಕೆಜಿ ಬರಬರಿ ಬರಲ್ಲ.
ಕರೆಕ್ಟ್ ಕೊಡ್ತಾರೆ ಹತ್ತು ಕೆ ಜಿ?
ಈಗ ಐದು ಕಿಲೋ ಕಮ್ಮಿ ಬರ್ತಾವ, ಹತ್ತು ಕಿಲೋ ಬಿ ಕಮ್ಮಿ ಬರ್ತಾವ, ಎರಡು ಕಿಲೋ ಬಿ ಕಮ್ಮಿ ಬರ್ತಾವ.
ಎಷ್ಟು ಕೆ ಜಿದಾಗ?
ಹಾ, ನಮ್ಮ ಪನ್ನಾಸ್ ಕಿಲೋದಾಗ ಐದು ಹತ್ತು ಕಮ್ಮಿ ಬರ್ತಾವ.
ಐದು ಹತ್ತು ಕಮ್ಮಿ ಬರ್ತಾವೆ.
ಹಾ, ಎರಡು ಕಿಲೋ ಬಿ ಕಮ್ಮಿ ಬರ್ತಾವ.
ಮತ್ತು ಇದು ಕಾಂಪ್ಲೀಟ್ ಕೂಡ ಮಾಡಿರೇನು
ಇಲ್ಲ, ಯಾರು ಮಾಡಿಲ್ಲ. ಎಲ್ಲರೂ ಇವ್ರೆಲ್ಲರೂ ಹಿಂಗೆ ಕುಂತ ಇಲ್ಲೇ ಕುಂತಾರ.
ಎಲ್ಲಿಲ್ಲ ಇದೆ.
ಹಾಂ, ಮತ್ತು ಇವ್ರಿಗೆ ಕೇಳಿದ್ರು ಕೂಡ ಇವ್ರು ಏನಂತಾರೆ, ಅದು ಇದು ಮಾಡತ್ತಾರ.
ಅದೇ ಕೊಡ್ತೇವೆ, ಹಿಂಗೆ ಕೂರ್ರಿ, ಹಿಂಗೆ ಒಯ್ರಿ, ನಿಂದ್ರಿ ಒಯ್ರಿ.
ಹ್ಞೂ, ಏನದ ಅವ್ರ ಹೆಸರು?
ಸಿರಿಮಣಿ
ಸಿರ್ಮಣಿ. ಯಾವ್ರು ಅವ್ರದ್ದು?
ಕಾಪ್ಲಾಪುರ್.
ಕಾಪ್ಲಾಪುರ. ಇದು ಅಮ್ದಲ್ಪಡ್ ಕೂಡ ಇಲ್ಲೇ ಬರ್ತಾನೆ ರೇಷನ್?
ಈ ಅಮ್ದಲ್ಪಾಡ್ ಕಾಪ್ಲಾಪುರ್ ಇಲ್ಲೇ ಬರ್ತಾವ.
ಅಚ್ಚಾ, ಎಷ್ಟು ನಿಮ್ಮ ಕಾರ್ಡ್ ನಿಮ್ಮ ಊರ್ದಲ್ಲಿ?
ಗಲ್ತಿ ಆಗಿರ್ಬೇಕು. ಈಗ ಮುಂದೆ ಏನ್ ಮಾಡ್ತೀವಿ ಅದು ಹೇಳಿ ನನಗೆ ಬಿಟ್ಟಿಲ್ಲ.
ಅದು ನಿನಗ್ ಬಿಟ್ಟಿದೆ ಈಗ. ಹಾ,
ನಾನು ನಡ್ಸ್ಕೊತ ಬಂದವ್ರೆ ನಡ್ಸ್ಕೊತೀನಿ ನಡ್ಸ್ಕೊತೀನಿ
ನಡ್ಕೊತಿ ಮಾ ಹೊರಗಿನವ್ರು ಬಂದು ದಾರ್ಕರಿ ಮಾಡ್ಬಾರ್ದು.
ಬರ್ಬಿಡಲ್ಲ, ಆಯ್ತಲ್ಲ.
ಹಾ, ಹೊರಗಿನವ್ರು ಬಂದು ದಾರ್ಕರಿ ಮಾಡ್ಬಾರ್ದು.
ನನ್ನ ನಾನು ನಡ್ಸ್ಕೊತೀನಿ.
ಅವ್ರಿಗೆ ಏನ್ ಅವ್ರ ಮನೆಗೆ ಹೋಗಿದ್ದೇವೆ ನಾವು.
ಯಾರ ಮನೆಗೆ ಹೋಗಿಲ್ಲಪ್ಪ.
ಅವ ಏನ್ ಮಾತಾಡ್ತಾನ?
ಇಲ್ಲಿ ಇಲ್ಲಿ ಸಾರ್ವಜನಿಕರು ನಂದೆಲ್ಲ ನೂರು ಮಂದಿ ಜಮಾಸ್ತಾವ್ರಿ ಸುತ್ತ.
ಇಲ್ಲ, ಅವ ಯಾಕೆ ಬಂದ? ಅವ್ನ ಮನೆಗೆ ಹೋಗಿದ್ದೆ ಅವ್ರಿದ್ದಾರಣ್ಣ.
ನೀವೆಲ್ಲ ಯಾಕೆ ಬಂದಿಲ್ಲ? ಅವ್ರು ಹಂಗ್ ಬಂದವ್ರಿ.
ಮಂದ ಅವ್ರು ಯಾಕೆ ಮಾತಾಡ್ತಾ?
ಅವರು ರಾಜ ಹೋಗ್ಯಾವ್ರಿ, ಯಾವ ಬಂದಾವ?
ನಾವು ಊರಾಗ ಯಾರ ಕಾಪ್ಲಾಪುರ ಊರಾಗ ಯಾರಿಗೆ ಕೇಳೋದಿಲ್ಲ. ಕಾಪ್ಲಾಪುರ ಊರಾಗ ಯಾರಿಗೆ ಮನೆ ಮನೆ ತಿರುಗಿ ಕೇಳೋದಿಲ್ಲ. ಡೀಲ.
ಶಿರೋಮಣಿ.
ಶಿರೋಮಣಿ. ಎಷ್ಟು ವರ್ಷ ಹಿಡಿದು ಕೊಡ್ತೀರಿ ಮಾಮ ರೇಷನ್ ಇಲ್ಲಿ?
ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೊಡ್ತೇವೆ
ಇಪ್ಪತ್ತು ಇಪ್ಪತ್ತೈದು ವರ್ಷ. ಈಗ ಅಮ್ದಲ್ಪಡ ಗ್ರಾಮದವ್ರು ನಿಮಗೆ ಒಂದು ಬ್ಲೇಮ್ ಮಾಡ್ತಾ ಇದ್ದಾರೆ, ಏನಂತಂದ್ರೆ ತಮ್ಮ ಹೊಡಿತಾ ಇದ್ದಾಗ ಭೀ ಹತ್ತು ರೂಪಾಯಿ ತೊಗೋತೀರಂತ, ರೇಷನ್ ಕೊಡುವಾಗ ಭೀ ಹತ್ತು ರೂಪಾಯಿ ತೊಗೋತೀರಂತ.
ಸರ್. ಈಗ ಎರಡು ವರ್ಷ ಕಮಿಷನ್ ಇದ್ದ ಟೈಮಿನಾಗ ಹತ್ತು ರೂಪಾಯಿ ತೊಗೊಂಡಿಲ್ಲ ನಾವು, ಸುಳ್ಳು ಹೇಳಲ್ಲ.
ಹಾಂ
ಈಗ ನಮ್ಮ ಕಮಿಷನ್ ಕೂಡ ಹೇಳೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾರ ಮೇಲೆ ತೊಗೊಂಡಿಲ್ಲ.
ಹಾಂ
ಮತ್ತು ನಾನು ಕಂಟಿನ್ಯೂ ಹತ್ತು ತಿಂಗಳಿಗೆ ಹತ್ತು ಕಿಲೋ ಕೊಡ್ತೇನೆ. ಈ ಅಮಲಾಪುರನವರು ಒಂದಿನ ಬರ್ತಾರ, ಬಂದ್ರೆ ಯಾರೋ ಒಬ್ರಿಗೆ ತಪ್ಪರಿ ಮರು ದಿವ್ಸ ನಾ ಮನೆ ಮಠ ಕಳಿಸ್ತೇ ಅವ್ರಿಗೆ
ಹಾಂ
ಯಾರು ಬಿ ಒಯ್ದಿಲ್ಲ.
ಕೊಡ್ತೇನೆ. ನಿಂದ್ರಿ ನಿಂದ್ರಿ, ಮನೆ ಮಠ ಕಳಿಸ್ತಾರ. ನಾನು ಶಾರ್ಟೇಜ್ ಬರ್ತದೆ ಅಂತ ಹೇಳಿ ಒಂದು ಕಿಲೋ ಕಮ್ಮಿ ಹೋಗಿ ಅಂತ ಹೇಳಿ ಕೇಳಿದೆ ಅವ್ರಿಗೆ ಅಷ್ಟೇ. ಮತ್ತು ನಿನ್ನೇನಾಗ್ಯದ ಸರ್, ಈ ತಿಂಗಳ ಅವರು ಲೇಟ್ ಮಾಡಿ ಕೊಟ್ಟರು.
ಜರ ಹಾಂ
ಜನ ನಿಂದ್ರಿ, ಒಂದು ತಿಂಗಳು ಇಲ್ಲಿ ತಿಂಗಳು ಮಾಲ್ ಲೇಟ್ ಮಾಡಿ ಕೊಟ್ಟಾರ ಸರ್.
ಹಾಂ ಹಾಂ
ಜಾಂಪಡದ ಸರ್ವರ್ ಬರಲ್ಲ, ಅಲ್ಲಿ ನಾಲ್ಕೈದು ದಿವ್ಸ ತಮ್ಮ ತಗೊಂಡು ನಾಲ್ಕು ದಿವಸ ಅಲ್ಲಿ ರಾಷನ್ ಕೊಡ್ತೀನಿ ರೀ.
ಹಾಂ
ಮತ್ತು ಇಲ್ಲಿ ಅಮಲಾಪುರಕ್ಕೆ ಹೋಗಿ ಒಂದಿನ ಅಲ್ಲಿ ಬಾರ್ದು ಅಲ್ಲಿ ಬಾರ್ದು ಹೋಗಿ ಮಸೀದಿ ಕುಂತಿ ಥಮ್ ತಗೊಂಡಿನಿ ರೀ.
ಹಾಂ
ಇಲ್ಲಿ ಕಾಪಲಾಪುರ ನಾಲ್ಕೈದು ದಿವ್ಸ ಥಮ್ ತಗೊಂಡಿದ್ದೀನಿ ಸರ್. ಇಲ್ಲಿ ಮೂರು ನಾಲ್ಕು ದಿವಸ ನಿನ್ನ ಸುದ್ದೆ ಕೊಡ್ತೀನಿ ರೀ.
ಇಲ್ಲ ಮಮ್ಮ, ಈಗ ಪ್ರತಿ ತಿಂಗಳು ಏನಪ್ಪ ಅಂದ್ರೆ ಒಂದು ತಲೆಗೆ ಹತ್ತು ಕೆ ಜಿ ಕೊಡ್ಬೇಕಂತದ.
ಹಾಂ ಕೊಡ್ತೀವಿ ರೀ.
ಈಗ ಅಲ್ಲಿ ಅವ್ರು ಈಗ ಅಮದಲ್ಪಡ ಗ್ರಾಮದವ್ರು ಏನಂತ ಬ್ಲೇಮ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಒಂದು ಎಂಬತ್ತು ಎಂಬತ್ತು ನಾಲ್ಕು ಕಾರ್ಡವ ಅಂತ ಹೇಳ್ತಾ ಇದ್ದಾರೆ. ಅದು ಪ್ರತಿ ಕಾರ್ಡ್ನಾಗ ಐ ಐವತ್ತು ಐದೈದು ಕೆ ಜಿ ಕಮ್ಮಿ ಹೊಂಟದ ಅಂತ ಹೇಳ್ತಾರೆ ಅವ್ರು.
ಇಲ್ಲ ಸರ್, ಒಂದು ಕಿಲೋ ಕಮ್ಮಿ ಕೊಡ್ತೀವಿ ಒಂದು ಗಾಡಿ. ನಾ ಸುಳ್ಳು ಹೇಳಲ್ಲ, ಶಾರ್ಟೇಜ್ ಬರ್ತದೆ. ಒಂದು ಕಿಲೋ ನಾನು ಕಡಿಮೆ ಕೊಡ್ತೀನಿ ಅವ್ರಿಗೆ ಕೇಳಿ ಕೊಡ್ಕೊಂಡಿದ್ದದ.
ಹಾಂ
ರೊಕ್ಕ ಪಾಕಿ ಯಾರೋ ತೊಗೊಂಬಲ್ಲಪ್ಪ, ಒಂದು ಕಿಲೋ ಬಿಡ್ತೀನಿ ಅಂತ ಅವ್ರಿಗೆ ಕೇಳಿದ್ದದ.
ಹಾಂ ಅದು ಒಂದಾಯಿತು.
ನಮ್ಮಲ್ಲಿ ಇನ್ನ ಕೇಳ್ರಿ ಆಯ್ತಂತ ಒಪ್ಕೊಂಡಿಲ್ಲ ಸರ್ ಅವರು.
ಇನ್ನೊಂದು ಏನಪ್ಪ ಅಂದ್ರೆ ಒಂದು ತಿಂಗ್ಳದಾಗ ನಿಮ್ಗೆ ಎಷ್ಟು ಎಷ್ಟು ದಿನ ಕೊಡ್ಬೇಕಂತ ರೇಷನು?
ಸರ್ ಪಂದ್ರ ದಿವ್ಸ ಕೊಡ್ಬೇಕ್ರಿ, ಮೂವತ್ತು ದಿನ ತನಕ ಕೊಡ್ಬೇಕ್ರಿ.
ಹಾಂ ಮ ಇಲ್ಲಿ ಇವ್ರು ಜನಗಳೇನು ಹೇಳ್ತಾ ಇದ್ದಾರೆ, ಒಂದು ದಿವ್ಸ ಕೊಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಒಂದಿನ ಕುಡ್ದ ಸರ್? ಅವ್ರು ಇರ್ಲಕ್ಕೆ ಕೇಳ್ರಿ, ಅವರು ಐವತ್ತು ಅರವತ್ತು ಮಂದಿ ಹೇಳ್ರಿ.
ಹಾಂ
ಅವ್ರು ಮುಂಜಾನೆ ಬಂದ್ರೆ ಬಾರ ತನ ಅವ್ರು ಮುಗಿದು ಹೇಳ್ತಾರೆ. ಯಾರ ಯಾರು ಒಬ್ರಿಗೆ ತಪ್ಪಿದ್ರಲ್ಲ ಸರ್, ಅವ್ರಿಗೆ ಮರ್ದಿನಕ್ಕೆ ಮನೆ ಮಟ್ಟ ನಾನು ಚೀಲ ತಲೆ ಮೇಲೆ ಹಟ್ಟಿ ಕಳ್ಸಾಕ್ತೀನಿ ರೀ.
ಇಲ್ಲ ನಿಮ್ಮದು ನಿಲ್ಲ, ಅವರು ಅವ್ರು ಮೂವರು ನಾಲ್ಕು ಮಂದಿಯರ್ನು ಐದು ಮಂದಿಯರು ಗೊತ್ತಿಲ್ಲ, ಬಟ್ ನಿಮ್ಗೆ ಕೊಡೋದು ಹದಿನೈದು ದಿನ.
ಹಾಂ ಹೌದು ಸರ್.
ಹಾಂ, ಮತ್ತು ನೀವು ಒಂದು ದಿವ್ಸ ಯಾಕೆ ಕೊಡ್ತೀರಿ?
ಇಲ್ಲ ಒಂದು ದಿವಸ ಇಲ್ಲ ಸರ್, ಇವ್ರು ಆಗತ್ತನ ಕುಡ್ತಾರೆ ರೀ.
ಅಲ್ರಿ, ಅವ್ರು ನಾಲ್ಕು ದಿನ ನಾಲ್ಕು ಜನ ಇರಲಿ, ಐದು ಕಾರ್ಡ್ ಇರಲಿ, ಹತ್ತು ಕಾರ್ಡ್ ಇರಲಿ, ನೀವು ಹದಿನೈದು ದಿನ ತೆರ್ಕೊಂಡು ಕೊಡ್ಬೇಕಂತ ರೂಲ್ಸ್ ಅದ ಗೌರ್ಮೆಂಟ್ದು.
ನಾವು ಕೊಡ್ತೇವೆ ಸರ್, ಅವ್ರಿಗೆ ಯಾರಿಗೆ ತಪ್ಪಲ್ದೆ ಕೊಡ್ತೇವೆ, ಎಲ್ಲರಿಗೆ ಕಂಪಲ್ಸರಿ ಕೊಡ್ತೇವೆ ರೀ. ಅವ್ರು ಯಾರೋ ಊರಿಗೆ ಹೋಗ್ಲಾರ ಇದ್ದರು ಒಂದು ವೇಳೆ
ಅದು ಅವ್ರು ಈಗ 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 ಅವ್ರು ಹೇಳ್ತಾ ಇದ್ದಾರೆ ನೀವು ಟೋಟಲ್ನಾಗ ಒಂದು ತಿಂಗಳಲ್ಲಿ ಒಂದು ದಿವ್ಸ ಕೊಡ್ತೀರಿ ಅಂತ ಹೇಳ್ತಾರೆ.
ಇಲ್ಲ ಸುಳ್ಳ ಸರ್. ಅವ್ರಿಗೆ ಒಂದು ಈ ಸರ್ ಇಷ್ಟು ಜನ ನಿಂತಾರ ಯಾಕೋ ಥರ ನಮ್ಮ ಹತ್ತು ಕಿಲೋ ಅಕ್ಕಿ ಇವ್ರು ಮನುಷ್ಯ ಅಂತ ಹೇಳ್ರಿ. ನಾವು ಪ್ರತಿ ಯಾರಿಗಾರ ಕಡಿಮೆ ಬೀಳ್ತಾವೆ ಶಾರ್ಟೇಜು ಕಡಿಮೆ
ಇಲ್ಲ, ಈಗ ಈಗ ನಮ್ಮ ಉಜರನೇ ಕಾಟ ಮಾಡಿದ್ರಿ, ಈಗ ನಮ್ಮ ಇದ್ರಲ್ಲಿ ನಮ್ಮ ನಮ್ಮ ಸುದ್ದಿಯಲ್ಲಿ ಬಂತು ಐದು ಕೆ ಜಿ ಮೂವತ್ತೆಂಟು ಕೆ ಜಿ ಬಂದಾವ ನೋಡ್ರಿ.
ಸರ್. ಅವು ಸುಳ್ಳು ಅವ್ರಿ, ಅದು ಅದು ಸುಳ್ಳ ಸರ್, ಅದು ಅದು ಸುಳ್ಳು.
ಪ್ರತಿ ತಿಂಗಳು ಕೇವಲ ಎರಡರಿಂದ ಮೂರು ದಿವಸ ನಾಲ್ಕು ದಿವಸ ಪಡಿತರ ವಿತರಣೆ ಮಾಡಿ ಇಡೀ ತಿಂಗಳು ಯಾವುದೇ ರೀತಿಯ ಪಡಿತರ ವಿತರಣೆ ಮಾಡದೆ ಸಾರ್ವಜನಿಕರಿಗೆ ವಂಚನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಪಡಿತರ ವಿತರಣೆಗಾಗಿ ಏನ್ ಥಮ್ ಇಂಪ್ರೆಷನ್ ಆಗುತ್ತದೋ ಥಮ್ ಇಂಪ್ರೆಷನ್ಗಾಗಿ ಹತ್ತು ರೂಪಾಯಿ ಪ್ರತಿಯೊಬ್ಬ ಪಡಿತರ ಚೀಟಿದಾರನಿಂದ ವಸೂಲಿ ಆಗ್ತಾ ಇದೆ, ವಸೂಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಕೂಡ ಅಲ್ಲಿರ್ತಕ್ಕಂಥ ಸಾರ್ವಜನಿಕರದಾಗಿದೆ. ಅದ ಅದರ ಜೊತೆ ಜೊತೆಯಲ್ಲಿ ಪ್ರತಿಯೊಬ್ಬ ಕಾರ್ಡ್ದಾರನಿಗೆ ತೂಕ ಮಾಡಿ ಕೊಡಲು ಕೂಡ ಇವರಿಂದ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಕೂಡ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಹಾಗಾದರೆ ಸರ್ಕಾರ ಕೊಡ್ತಕ್ಕಂತಹ ಪ್ರತಿ ಕ್ವಿಂಟಲಿಗೆ ನೂರ ಐವತ್ತು ರೂಪಾಯಿ ಸರ್ಕಾರ ನಿಗದಿ ಮಾಡಿ ವಿತರಕರಿಗೆ ಕೊಡ್ತಾ ಇದೆ. ಹಾಗಾದರೆ ಡೀಲರ್ಗಳು ಈ ನೂರ ಐವತ್ತು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನೀವು ಸಾರ್ವಜನಿಕರಿಗೆ ಆ ಪಡಿತರ ವಿತರಣೆ ಮಾಡಲಿಕ್ಕೆ ಸರ್ಕಾರದಿಂದ ತಗೊಳ್ತಕ್ಕಂಥ ದುಡ್ಡು ಏನ್ ಮಾಡ್ತಾ ಇದ್ದೀರಿ ಸ್ವಾಮಿ? ಸಾರ್ವಜನಿಕರಿಂದ ವಸೂಲಿ ಮಾಡ್ತಕ್ಕಂಥ ಹಣದಿಂದ ನೀವೇನ್ ಮಜಾ ಮಾಡ್ತಾ ಇದ್ದೀರಲ್ಲ. ನಮ್ಮ ಅಂಗಡಿ ಮಾಲಕರಿಗೆ, ವಿತರಕರಿಗೆ ಸರ್ಕಾರದಿಂದ ಕೊಡ್ತಕ್ಕಂತಹ ಏನು ನೂರ ಐವತ್ತು ರೂಪಾಯಿ ಇದೆ, ಆ ನೂರ ಐವತ್ತು ರೂಪಾಯಿಯಿಂದ ನಮಗೆ ಹೆಚ್ಚಿಸಬೇಕು, ನಮ್ಮ ಪರಿಹಾರ ನಡೆಸ ನಮ್ಮ ಪರಿವಾರ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ ಇಷ್ಟು ದುಡ್ಡಿನಿಂದ ಅಂತೇಳಿ ನೀವು ನಿಮ್ಮ ಅಳಲನ್ನ ಸರ್ಕಾರದ ಮುಂದೆ ತೋಡ್ಕೊಳ್ಳಿ, ಪ್ರತಿಭಟನೆ ಮಾಡಿ, ಧರಣಿ ಮಾಡಿ. ಅದನ್ನು ಬಿಟ್ಟು ನಿಮ್ಗೆ ಸಾಕಾಗ್ತಾ ಇಲ್ಲ ಅಂತ ಹೇಳಿ ಒಂದು ನೆಪ ಇಟ್ಟುಕೊಂಡು ಸಾರ್ವಜನಿಕರಿಂದ ಸರ್ಕಾರ ಕೊಡ್ತಕ್ಕಂಥ ಉಚಿತವಾದಂತ ನಡೀತಾ ಇದೆ. ಅದು ಎಲ್ಲ ಇನ್ಸ್ಪೆಕ್ಟರ್ಗಳ ಗಮನಕ್ಕಿದೆ ಮತ್ತು ಡಿಡಿ ಅವರ ಗಮನಕ್ಕೆ ಕೂಡ ಇದೆ. ಇದರ ವಿರುದ್ಧ ಇಲ್ಲಿಯವರೆಗೆ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಒಂದು ವೇಳೆ ಆ ಅಂಗಡಿ ಮಾಲಕ ಆ ಆಹಾರ ಧಾನ್ಯವನ್ನು ಖರೀದಿ ಮಾಡಲಿಲ್ಲ ಅಂದಾಗ ಯಾಕೆ ಸ್ವಾಮಿ ಅಕ್ರಮವಾಗಿ ಆ ಕಾಳಸಂತೆಯಲ್ಲಿ ಆಹಾರ ಧಾನ್ಯವನ್ನ ಮಾರಾಟ ಆಗ್ತದೆ? ಕಳ್ಳಸಂತೆಯಲ್ಲಿ ಯಾಕೆ ಇದನ್ನ ಪೊಲೀಸರು ಹಿಡಿತಕ್ಕಂತ ಕೆಲಸ ಮಾಡ್ತಾರೆ? ಒಳ್ಳೆ ವ್ಯವಸ್ಥೆಯಿಂದ ನಡೀತಾ ಇದ್ದಾಗ ಇದೆಲ್ಲ ಯಾವುದೂ ಆಗೋದಿಲ್ಲ. ಡಿಡಿಗಳೇ, ಪ್ರವೀಣ್ ಬರಗಾಲೆ ಅವರೇ, ದಯವಿಟ್ಟು ಜಿಲ್ಲೆಯಲ್ಲಿ ಇನ್ನಾದರೂ ಎಚ್ಚೆತ್ತುಕೊಂಡು ನೀವು ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತೇಳಿ ನಾನು ನನ್ನ ಸುದ್ದಿವಾಹಿನಿಯ ಮುಖಾಂತರ ತಮ್ಮ ಗಮನಕ್ಕೆ ತರಲು ಬಯಸ್ತೇನೆ. ಜಿಲ್ಲೆಯಲ್ಲಿರ್ತಕ್ಕಂತಹ ಮುಗ್ಧ ಜನರು ಯಾವುದೇ ಭ್ರಷ್ಟಾಚಾರಕ್ಕೆ ಒಳಗಾಗದೆ, ಎಲ್ಲಿಯೂ ಕೂಡ ಲಂಚ ಕೊಡದೆ, ಎಲ್ಲಿ ಲಂಚ ನಡೀತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನ ನಮ್ಮ ಗಮನಕ್ಕೆ ತರಲು ತಾವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಮೊಬೈಲ್ ಸಂಖ್ಯೆ nine eight double four one two nine two nine ಏಟ್ಗೆ ಕರೆ ಮಾಡಿ ತಮ್ಮ ಸಮಸ್ಯೆಯನ್ನ ಹೇಳಬೇಕಂತೇಳಿ ನಾನು ಈ ಸುದ್ದಿವಾಹಿನಿ ಮುಖಾಂತರ.